ಸೊರೆಬಾನ್ ಸಮೀಪದ ಹಂಪಿಹೊಳಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ದವನ ಹುಣ್ಣಿಮೆಯ ದಿನದಂದು ಜರುಗುವ ಶ್ರೀ ಈಶ ಬಸವೇಶ್ವರ ಜಾತ್ರಾ ನಿಮಿತ್ತ ಶನಿವಾರದಂದು ಹಂಪಿಹೊಳಿಯ ಗುರು ಹಿರಿಯರ ಸಾನ್ನಿಧ್ಯ ಸಂಭ್ರಮದ ರಥೋತ್ಸವ ಜರುಗಿತು. ಜಾತ್ರಾ ನಿಮಿತ್ತ ಬೆಳಿಗ್ಗೆ ಶ್ರೀ ಈಶ ಬಸವೇಶ್ವರ ಸನ್ನಿಧಿಗೆ ವಿಶೇಷ ಪೂಜೆ ಅಭಿಷೇಕ ಮಾಡಲಾಯಿತು. ತಳಿರು ತೋರಣಗಳಿಂದ ಅಲಂಕರಿಸಿ ನಂತರ ಚಿಕ್ಕ ಹಂಪಿಹೊಳಿ ಲಕ್ಷ್ಮಣ ಬಾಡ್ಗಾರ್ ಇವರ ಮನೆಯಿಂದ ಮೆರವಣಿಗೆ ಮೂಲಕ ರಥದ ಹಗ್ಗನ್ನು ತಂದು ದೊಡ್ಡ ಹಂಪಿಹೊಳಿಗೆ ಸಮರ್ಪಿಸಿದರು. ದೊಡ್ಡ ಹಂಪಿಹೊಳಿ, ಚಿಕ್ಕ ಹಂಪಿಹೊಳಿ ಗ್ರಾಮದ ಸುತ್ತಮುತ್ತಲಿನ ಭಕ್ತರು ದೀಡ ನಮಸ್ಕಾರ ಸಲ್ಲಿಸಿದರು. ನಂತರ ರಥದಲ್ಲಿ ಶ್ರೀ ಬಸವೇಶ್ವರ ಮೂರ್ತಿ ಪ್ರತಿಷ್ಠಾಪಿಸಲಾಯಿತು. ಸಾಗುತ್ತಿದ್ದ ರಥಕ್ಕೆ ಸಾರ್ವಜನಿಕರು ಕಾರಿಕು, ಬೆಂಡು, ಬೆತ್ತಾಸ್, ಬಾಳೆಹಣ್ಣು ಸಮರ್ಪಿಸಿದರು. ಗ್ರಾಮದ ಭಕ್ತರು ರಥದ ಪಲ್ಲಕ್ಕಿ ಉತ್ಸವದ ಸುತ್ತಲೂ ಪ್ರದಕ್ಷಿಣೆ ಹಾಕಿ ಸಾವಿರಾರು ಜನರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ರಥೋತ್ಸವ ಜರುಗಿತು.
ಇದು ಹಂಪಿಹೊಳಿ ಈಶ ಬಸವೇಶ್ವರ ಜಾತ್ರೆ. ಇದು ಶಿರಸಂಗಿ ಲಿಂಗರಾಜರ ಒಂದು ರಾಜಮನೆತನದ ಒಂದು ಹಳ್ಳಿ. ಈ ಹಳ್ಳಿಯು ಜಾಪ್ ದೇಸಾಯರೆಂಬ ದೇಸಾಯರು ಇದನ್ನು ಆಳ್ತಾ ಇದ್ದರು. ಆವಾಗ ಜಾಪ್ ದೇಸಾಯರಿಗೆ ಅನಾರೋಗ್ಯದ ಮೂಲಕವಾಗಿ ಅವರಿಗೆ ಮಹಾರೋಗ ಇದ್ದ ಮೂಲಕ ಇದನ್ನು ಅವರಿಗೆ ಅವರ ರೋಗವನ್ನು ಗುಣಪಡಿಸಿದಂಥ ಈ ಊರಿನ ಕುಮಸಿ ಎಂಬ ಮನೆತನದವರು, ಅವರ ಶಿವಪ್ಪ ಎಂಬ ಸ್ವಾಮಿಗಳು ಅವರ ರೋಗವನ್ನು ನಿವಾರಣೆ ಮಾಡಿದ್ದಕ್ಕಾಗಿ ಶಿರಸಂಗಿ ದೇಸಾಯರು ಈ ಒಂದು ಹಂಪಿಹೊಳಿ ಗ್ರಾಮವನ್ನು ಅವರಿಗೆ ಪಂಪಾ ವಿರೂಪಾಕ್ಷೇಶ್ವರ ದೇವಸ್ಥಾನವು ಶಿರಸಂಗಿ ಲಿಂಗರಾಜರ ಒಂದು ಮನೆತನದ ಒಂದು ಅವರ ದೇವರು. ಆ ಮುಹೂರ್ತವಾಗಿ ಅವರು ಇಲ್ಲಿ ತಮ್ಮ ಶಿರಸಂಗಿ ದೇಸಾಯರು ತಮ್ಮ ಕಾಲದಲ್ಲಿ ಈ ದೇವಸ್ಥಾನವನ್ನು ನಿರ್ಮಿಸಿದ್ದರು ಹಂಪಿಹೊಳಿ ಗ್ರಾಮದಲ್ಲಿ. ಹಂಪಿಹೊಳಿ ಗ್ರಾಮವು ಅವರ ಒಂದು ಹಳ್ಳಿ. ಅದನ್ನು ಮುಂದೆ ಜಯಪ್ಪ ದೇಸಾಯರು ಶಿವಪ್ಪಯ್ಯ ಎಂಬ ಸ್ವಾಮಿಗೆ ಈ ಹಳ್ಳಿಯನ್ನು ದಾನವಾಗಿ ಕೊಟ್ಟರು. ಆವಾಗ ಇದು ಇನಾಮದಾರರ ಹಳ್ಳಿ ಆಯಿತು. ಆವಾಗ ಇನಾಮದಾರರ ಆಳ್ವಿಕೆ ಈ ಊರಿನಲ್ಲಿ ಚಾಲು ಆಯಿತು. ಇದು ರಾಜ ಮಹಾರಾಜ ಕಾಲದಿಂದಲೇ ಈಶ ಬಸವೇಶ್ವರ ದೇವಸ್ಥಾನ ಈ ಒಂದು ಒಕ್ಕಲತನದ ಹಳ್ಳಿ ಆಗಿದ್ದರಿಂದ ಇಲ್ಲಿ ಈಶ್ವರನಕ್ಕಿಂತಲೂ ಬಸವೇಶ್ವರನಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ಇದು ಬಸವೇಶ್ವರ ಜಾತ್ರೆ ಅಂತೂ ಎಲ್ಲರೂ ಒಂದು ಇದು ಜಾಗೃತವಾದ ಒಂದು ಸ್ಥಳ ಹಂಪಿಹೊಳಿ ಅಂತಂದ್ರೆ ಇದಕ್ಕೆ ಸಾವಿರಾರು ಹಳ್ಳಿಗಳು ಇದಕ್ಕೆ ಭಕ್ತರು ಇದ್ದಾರೆ. ನರಗುಂದು, ನವಲಗುಂದ, ಬನಹಟ್ಟಿ, ಧಾರವಾಡ, ಸುರೇಬಾನ ಹಾಗೂ ಕಿತ್ತೂರು ಸಮಸ್ತ ರಾಮದುರ್ಗ ಮೂರಾರು ಜಿಲ್ಲೆ, ನಾಲ್ಕಾರು ಜಿಲ್ಲೆಗಳಿಂದ ಇದಕ್ಕೆ ಭಕ್ತರು ಆಗಮಿಸಿ ಪ್ರತಿ ವರ್ಷವೂ ದವಣದ ಹುಣ್ಣಿಮೆ ದಿನದಂದು ಈ ಒಂದು ಮಹಾ ಬಸವೇಶ್ವರ ಜಾತ್ರಾ ಮಹೋತ್ಸವ, ರಥೋತ್ಸವ ಅಗದಿ ವಿಜೃಂಭಣೆಯಿಂದ ಎಲ್ಲೂ ಯಾವ ಊರಿನಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇಷ್ಟೊಂದು ದೂರವಾಗಿ ರಥೋತ್ಸವ ನಡೆಯುವುದಿಲ್ಲ. ಇದು ಭೂಮಿಯಲ್ಲಿ ಅಡ್ಡ ಬಿದ್ದು ಭೂಮಿಯಲ್ಲಿ ಯಾವುದೇ ಪೀಕಿದ್ದರೂ ಆ ಪೀಕಿನ ಮುಖಾಂತರವಾಗಿ ರಥೋತ್ಸವ ಪಾದಗಟ್ಟೆವರೆಗೆ, ಅಲ್ಲಿ ಬಸವಣ್ಣನ ಪಾದಗಟ್ಟೆ ಇದೆ, ಆ ಪಾದಗಟ್ಟೆವರೆಗೂ ಜಾತ್ರೆಯು ನಡೀತಾ ಇದೆ. ರಥೋತ್ಸವ ಅಲ್ಲಿ ತನಕ ಹೋಗ್ತಾ ಇದೆ. ಮಳೆ ಬಂದರೂ ಚಳಿ ಆದರೂ ಏನೋ ಬಂದರೂ ಯಾವುದೇ ಪರಿಸ್ಥಿತಿಯಲ್ಲಿ ರಥೋತ್ಸವ ನಡೀತಾ ಇರ್ತದೆ.